ಯೋಗೇಶ್ವರು ಅತಿ ಹೆಚ್ಚು ಲೀಡಲ್ಲೇ ಗೆದ್ದಿದ್ದಾರೆ ಅನ್ನೋದಕ್ಕೆ wrightnews ಕೂಡ ಕಾರಣ ಅನ್ನೋದು ಒಪ್ಕೋತೀರಾ?
ಕಾರಣ ಹಂಡ್ರೆಡ್ ಪರ್ಸೆಂಟ್ ನಿಮ್ wrightnews ಕಾರಣ.
ಮಟ್ಟಿಗೆ ಚನ್ನಪಟ್ಟಣದಲ್ಲಿ ಸಮೀಕ್ಷೆ ಮಾಡಿದ ಪ್ರಕಾರ wrightnews ಮಾಡಿರುವಂತ ಸಮೀಕ್ಷೆ ತುಂಬಾ ಅದ್ಭುತವಾಗಿದೆ.
ಅದಕ್ಕೆ ನಮ್ಮ ಚನ್ನಪಟ್ಟಣ ತಾಲೂಕು ಮಾಧ್ಯಮ
ಸರ್ವೆಗಳೇ ಉಲ್ಟಾ ಇದೆ. Wrightnews number one news.
ನೋಡ್ತಾ ಇದ್ದ ನಿಮ್ news, ನಿಮ್ news ಪ್ರತಿ ಊರಲ್ಲೂ ಪ್ರತಿ ಹಳ್ಳಿಲೂ ಯೋಗೇಶ್ವರ ಬತ್ತು. ನಿಮ್ ನಿಮ್ಮಿಂದನೇ ನಾವು ಮೂವತ್ ಸಾವಿರ ಲೀಡಿಂದ ಬಂದಿದ್ದೀವಿ.
ಅವ್ರು ಏನೂ ಮಾಡಿಲ್ಲ, ಹಾಗಾಗಿ ಜನ ನಿರೀಕ್ಷೆ ಇಟ್ಕೊಂಡು ನನ್ನ ನನ್ನನ್ನು ಬದಲಾಯಿಸಿದ್ರು. ಸರ್ಕಾರ ಇರೋದ್ರಿಂದ ನಾವು ಧೈರ್ಯವಾಗಿ ಹೇಳ್ಬೋದು, ಸರ್ಕಾರ ನಮ್ಮ ಜೊತೆಲಿದೆ, ಅಭಿವೃದ್ಧಿ ಕೆಲಸ ನಾವು ನಾವು ಮಾಡ್ತೀವಿ ಅನ್ನೋ
ನಾವು ನೋಡೋದು. ನೀವು ನ್ಯಾಯವಾಗಿ ನಡೀತಾ ಇದೀರಿ, ನೀವಿಲ್ಲ ಅಂದ್ರೆ ಭಾರಿ ಮೋಸ ಅದು ಇದು ಮಾಡ್ತಾ ಇದ್ರು. ಆದ್ರೂ ಕೂಡ ನಿಮ್ಮಿಂದ ಜನ ಎಚ್ಚರಿಸ್ಕೊತಾ ಇದಾರೆ.
ನಿಮ್ಮ ಒಂದು ಏನು ರೈಟ್ ಮತ್ತೆ news ಏನಿದೆ, ತಾವು
ಯೋಗೇಶ್ವರ್ ಮಾಡಿರುವಂತ ಕೆಲಸ, ನೀರಾವರಿ ಅವ್ರ ಯೋಜನೆ ಹಾಗೂ ಸರ್ಕಾರದ ಐದು ಯೋಜನೆಗಳು ಎಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು wrightnews ಇವ್ರು ಮಾಡಿದಂತ ಕಾಮೆಂಟ್ರಿ.
ಸಾಹೇಬರಾದಂಥ ಡಿ ಕೆ ಸುರೇಶ್ ಸಾಹೇಬರಾಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು ಕೊಟ್ಟಿರುವಂಥ ಸಹಕಾರದಿಂದ ನಾನು ಕೂಡ ಕೆಲಸ ಮಾಡೋಕ್ಕಾಯ್ತು ಈ ಭಾಗದಲ್ಲಿ. ಈಗಲೂ ಎಲ್ಲ ಪಕ್ಷದವರು ಮಾಡಲೇಬೇಕು, ಅವ್ರ ಗೆಲುವಿಗೆ ಅವ್ರ ಸ್ಟ್ರಾಟಜಿ ಮಾಡಬೇಕು, ನಮ್ಮ ಗೆಲುವು ನಾವು ಸ್ಟ್ರಾಟಜಿ ಮಾಡಬೇಕು.
ಮನೆ ಮನೆಗೂ ಹೋಗಿ ಹಳ್ಳಹಳ್ಳಿಗೂ ಹೋಗಿ ಈ ಒಂದು ಪ್ರಚಾರವನ್ನ ಕೊಟ್ಟು
ಕಾಂಗ್ರೆಸ್ ಅವರು ಬಂದಾಗ ಮಾತಾಡ್ಸಿದಾಗ ನೇರವಾಗಿ ಟೆಲಿಕಾಸ್ಟ್ ಮಾಡಿದಾಗ ಓ ನೀವು ಡಿ ಕೆ ಬಕೆಟ್ ಅಂತಂದ್ರು.
ಅದು ಸರ್ವೆ ಒಳ್ಳೊಳ್ಳಿಗೂ ಸುತ್ತಿ ಟೌನು ನಗರ ಎಲ್ಲ ಸುತ್ತಿ ಅಲ್ದಾಡಿ ನೀವು ಒಂದು ಹಳ್ಳಿನೂ ಬಿಟ್ಟಿಲ್ಲ ಸರ್.
ಸರ್, ಆರು ಮನೆ ನಾನು ಸುದ್ದಿ ಮಾಡ್ತಾ ಇದ್ದೆ, ತಾವು ನೋಡಿದ್ರಿ ಅಂತ ಅನ್ಕೊಳ್ತೀನಿ. ಆ ಸುದ್ದಿ ಹೆಂಗಿತ್ತು, ಯಾವ ತರ ರಿಯಲಿಸ್ಟಿಕ್ ನಾವು ಕೊಡ್ತಾ ಹೋದ್ವಿ, ಯೋಗೇಶ್ವರ್ ಗೆಲುವಿಗೆ ಹೆಂಗ್ ಕಾರಣ ಆಯ್ತು? ಜೆ ಡಿ ಎಸ್ ಅವ್ರನ್ನ ಮಾತಾಡಿಸಿದಾಗ ಓ ಜೆ ಡಿ ಎಸ್ ಅವ್ರ ಟೋಕನ್ ಹಾಕೊಂಡಿದ್ಯಾ ಅಂತಂದ್ರು.
ಅಷ್ಟು ಚೆನ್ನಾಗಿ ಇಂಟರ್ವ್ಯೂ ಕೊಟ್ಟಿದ್ದೀರಾ, ಮಾಡಿದ್ದೀರಾ, ಏನೇನ್ ಜನದ ಒಪಿನಿಯನ್ ಏನೈತೆ ಅದೆಲ್ಲ ಚೆನ್ನಾಗಿ ತೋರಿಸ್ಕೊಟ್ಟಿದ್ದೀರಾ.
ಬಿಜೆಪಿ ಅವರು ಒಂದು ಮಾತಾಡಿದಾಗ ಇನ್ನು ಗೋಧಿ ಮೀಡಿಯಾನ ಅಂದ್ರು.
ಇವರಿಬ್ರು ಮಾಡುವಂತ ಸಮೀಕ್ಷೆ ತುಂಬಾ ಅದ್ಭುತವಾಗಿತ್ತು, ನನಗೆ ತುಂಬಾ ಇಷ್ಟ ಆಯ್ತು.
ನೀವೇನಿದೆ ಸತ್ಯ ಏನಿದೆ ಅದನ್ನ ಬಯಲು ಮಾಡಿದ್ದೀರಾ.
ಅಜ್ಜಿನ ಮಾತಾಡಿಸ್ತಾ ಇದ್ದೆ, ಕಸಾಯವ್ರನ್ನ ಮಾತಾಡಿಸ್ತಾ ಇದ್ದೆ, ದನ ಕಾಯೋರ್ನ ಮಾತಾಡಿಸ್ತಾ ಇದ್ದೆ, ಕುರಿ ಮೇಯ್ಸೋರ್ನ ಮಾತಾಡಿಸ್ತಾ ಇದ್ದೆ. ಇದು ರಿಯಲ್ ಗ್ರೌಂಡ್ ರಿಪೋರ್ಟ್ ಆಗಿತ್ತು.
ಅದಕ್ಕೆ ಜನಗಳು ಅರಿವು ಎತ್ಕೊಂಡು ಒಂದು ಈ ಮಟ್ಟದಲ್ಲಿ ನಮ್ಮ ತಾಲೂಕಿನ ಮನುಷ್ಯನ ನಾವು ಉಳಿಸ್ಕೋಬೇಕು. ಸಿ ಪಿ ಯೋಗೇಶ್ವರ್ ನಮ್ಮನೆ ಮಗ, ನಮ್ಮ ತಾಲೂಕಿನ ಮಗ.
ಯೋಗೇಶ್ವರ್ ಅವರು ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಬರಬೇಕು ಅಂದ್ರೆ ಯೋಗೇಶ್ವರ್ ಅವರು ಒಂದು ಮಹಾನ್ ಕೊಡುಗೆ. ಆ ಲಿಫ್ಟ್
ನೀರನ್ನು ತಂದು ಚನ್ನಪಟ್ಟಣ ತುಂಬಾ ಹರಿಸಿದ್ದಂತ ವ್ಯವಸಾಯನೂ ಕೂಡ ಜಾಸ್ತಿ ಆಗುತ್ತೆ.
ಇವತ್ತಿನ ಟ್ರೆಂಡ್ ಯೋಗೇಶ್ವರ್ಗೆ ಇದೆ.
wrightnews ಒಳ್ಳೆ ಸುದ್ದಿಗಳನ್ನ ಹೇಳ್ತಾ ಇತ್ತು, ನೈಜ ಸುದ್ದಿ ಮಾಡಿತು.
ಏನಿದೆ ಏನಿಲ್ಲ ನಿಜ ತೋರಿಸಿದ್ದೀರಾ, ಅದಕ್ಕೆ ಧನ್ಯವಾದ.
ಇಲ್ಲಿ ತಾರತಮ್ಯ ಮಾಡಲಿಲ್ಲ, ಏನು ವಸ್ತುಸ್ಥಿತಿ ಇದೆ ಅದ್ರ ಬಗ್ಗೆ ಮಾತಾಡ್ತಾ ಇತ್ತು. ಅದರಂತೆ ಕಾಂಗ್ರೆಸ್ಗೆ ಅತ್ಯುತ್ತ ಇನ್ನೂ ಭಾರಿ ಬಹುಮತ ಬಂದಿದೆ.
ಈಗ ಕುಮಾರಣ್ಣನ ವಿಷಯಕ್ಕೆ ಹೊಸದ್ ಗೆಲ್ಲಿಸ್ತು
ಮೀಡಿಯಾ ಅವ್ರಿಗೆ ಬಹಳ ಧನ್ಯವಾದ.
ಯಾವ ಕೆಲಸನೂ ಆಗಿಲ್ಲ,
ಬಹಳ ಟೈಮ್ ಕೊಟ್ಟಿದ್ದೀರಾ ಚನ್ನಪಟ್ಟಣ ಕ್ಷೇತ್ರಕ್ಕೆ.
ಒಂದು ಐತಿಹಾಸಿಕ ಗೆಲುವು ಇದು. wrightnews ಬಹಳ ತುಂಬಾ ಸೂಕ್ಷ್ಮವಾಗಿ ಅತ್ಯುತ್ತಮವಾಗಿ ಸುದ್ದಿ ಕೊಟ್ಟರಿಂದ ರೈಟ್ ನ್ಯೂಸ್ಗೆ ನಂಬರ್ ಒನ್ ಮಾರ್ಕ್ ಕೊಡ್ತೀವಿ. wrightnews ಅವರು ಪ್ರತಿ ಒಂದು ಮೂಲ ಮೂಲೆಗೂ ಹೋಗಿ ಎಲ್ಲ ಕಡೆನೂ ಆ, ಮಾಹಿತಿ ಸಂಗ್ರಹಣೆ ಮಾಡಿ ಏನು ಆ, ವಸ್ತುಸ್ಥಿತಿ ಇದೆ ಅದನ್ನ ಕರೆಕ್ಟಾಗಿ ಹೇಳಿದ್ದೀರಾ. ಅದರಂತೆ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆಲುವಾಗಿದೆ, ಯೋಗೇಶ್ವರ್ ಗೆಲುವಾಗಿದೆ. ಆ, ನೀವು ಏನ್ ತೋರಿಸಿದ್ದೀರಿ ಅದರಂತೆ ನಿಜವಾಗ್ಲೂ ಜನ ಓಟ್ ಹಾಕಿದ್ದಾರೆ.
ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಸಂಕಲಗೆರೆ ಅನ್ನೋ ಗ್ರಾಮದಲ್ಲಿ ಹೋಗ್ಬಿಟ್ಟು ಪ್ರತಿಯೊಂದು ಊರು ಮನೇಲಿ ಕೇಳ್ತಾ ಇದ್ರು, ಯಾವ ರೀತಿ ಜನ ಜನ ಮಿಡಿತಾ ಇದ್ದದು ಎಲ್ಲರೂ ತುಂಬಾ ವಿಶ್ವಾಸಾತ್ಮಕ ಹೇಳಿದ್ರು.
ಫಸ್ಟ್ ಇಂಟ ಲಾಸ್ಟ್ ಕಂಟನು ನಮ್ ಫೇವರ್ ಆಗಿ ನೀವು ಮಾಡಿದಿರಿ, ನಿಮ್ ಟಿವಿಗೆ ಧನ್ಯವಾದಗಳು.
ಆದ್ರೆ ಜನ ಏನು ಅಸಲಿ ಮಾತಾಡ್ತಾ ಇದ್ರು ಅದನ್ನ ನೇರವಾಗಿ ಮಾಡ್ತಾ ಇದ್ವಿ. ಯಾರು ಮಾತಾಡಿದ್ರು ಕೂಡ ಕಟ್ಟು ಮಾಡ್ತಾ ಇರಲಿಲ್ಲ ನಾವು.
ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆವರೆಗೂ ಕೂಡ ಚನ್ನಪಟ್ಟಣ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಬೂತು, ಪ್ರತಿಯೊಂದು ಕಾರ್ಯಕರ್ತರು ಕೂಡ ಅವರವರ ನಾಡಿ ಮಿಡಿತಗಳನ್ನ ಇಂಗಿತ ವ್ಯಕ್ತಪಡಿಸಿ ಈ ಮಾಧ್ಯಮ ವರ್ಗದವರು ಕೂಡ ಸಿ ಪಿ ಯೋಗೇಶ್ವರ್ ಅವರನ್ನ ಅತಿ ಹೆಚ್ಚು ಪ್ರಮುಖವಾಗಿ ನಿರ್ನಾಮ ನಿರ್ಣಯ ವಹಿಸಿದಿರಿ.
ಇದುವರೆಗೆ ಯಾವ್ಯಾವ ಕ್ಷೇತ್ರಗಳಲ್ಲಿ ನೇರವಾಗಿ ಪಬ್ಲಿಕ್ ಒಪಿನಿಯನ್ ತಗೊಂಡಿದ್ದೀವಿ, ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲಾ ಅಭ್ಯರ್ಥಿಗಳು ಗೆದ್ದಿದ್ದಾರೆ, ಹಾಗೆ ಚನ್ನಪಟ್ಟಣದಲ್ಲಿ ಕೂಡ ಗೆದ್ದಿದ್ದಾರೆ.
wrightnews ನೀವು ಇನ್ನೂ ತುಂಬಾ ಎತ್ತರವಾಗಿ ಬೆಳಿಬೇಕು ಸರ್ wrightnews ಅವರು.
ಇದೇ ಹಬ್ಬೂರಲ್ಲಿ ಹಬ್ಬೂರ್ನಲ್ಲಿ ನೀವು ಬಂದು ಇವ್ ಇದ್ ಮಾಡಿದ್ರಿ, ನೂರ ಇಪ್ಪತ್ತೈದು ಕೆರೆ ಕುಮಾರಸ್ವಾಮಿ ತುಂಬ್ತಾ ಅಂತ ಹೇಳಿದ್ರು. ಇವತ್ತು ಅದೇ. ಇದೇ ಸುಮ್ನೆ ಇದೇ ಹಬ್ಬೂರಲ್ಲಿ ನೂರ ಇಪ್ಪತ್ತೈದು ಕೆರೆ ತುಂಬಿಸ್ತು ಅಂತ ಹೇಳಿದ್ರು. ಇಲ್ಲಿ ಕೂತಿದ್ರು, ಹೊಂಟೋದ್ರು. ಅವ್ರನ್ನ ಹೇಳಿ ಯಾರು ತುಂಬಿಸ್ತಾರು ಅಂತ ಇವತ್ತು ಕೇಳಿ.
ಇಲ್ಲ. ಕುಮಾರ್ ಓಟ್ ಯಾರ್ಗಾಕ ನಿಮ್ದು?
ಯಾರಿಗಾರು ಹಾಕೋಣ.
ಯೋಗೇಶ್ವರ್ಗೆ ಭಗೀರಥ ಅನ್ನುವಂಥ ಹೆಸರು ಬಂದಿತ್ತು.
ಇದು wrightnews.